ನೋಡು ದೀಪ ಶೀರಾ ಮೇಲೆ ಸಾರು ಹಾಕ್ಯಾರಲ್ಲಿ, ಅದಕ್ಕೆ ಅದನ್ನ ನೋಡೇ ಒಳ್ಳೆ ನಾನು. Slow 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 guarantee ಇವನ್ನೆಲ್ಲ ನಾವು ತಿನ್ನಲಿಲ್ಲ ಅಂದ್ರೆ ಕಟ್ಟಿ ಬಿಡ್ತಾರೆ ನಮ್ಮನ್ನು. Guys, welcome back to Mister and Missus YouTube channel. ಈಗ ನಾವು ಸೀದಾ ಇಲ್ಲಂದ್ರೆ ರೆಸಾರ್ಟ್ ಹೊಂಟೀವಿ. ಜಲ್ದಿನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿವಿ. ನಿಜ ಹೇಳ್ಬೇಕಂದ್ರೆ ಗಾಡಿ ಬಂದೈತಿ ಇಲ್ಲಿ. ಕೆಲಸ ಮಾಡಿ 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 ಸ್ವಲ್ಪ ತಲೆ ಹಾಪ್ ಆಗ್ಬಿಟ್ಟೈತಿ. ಒಂದು ಸ್ವಲ್ಪ ರಿಫ್ರೆಶ್ ಮಾಡ್ಕೊಂಬರೋಮ ಅಂತ ಅಂದ್ಕೊಂಡು ಪ್ರೇಮು ಯಾವುದೋ ಒಂದು ರೆಸಾರ್ಟ್ಗೆ ನೋಡ್ಯಾನ, ಎಲ್ಲರೂ ಹೊಂಟೀವಿ. ಹೋಗಿ ಒಂದು ಸ್ವಲ್ಪ ಮೈಂಡ್ ಚಿಲ್ ಮಾಡ್ಕೊಂಬರಮು. ನಮ್ಮ ಜೊತೆ ನೀವು ಬರ್ರಿ. ಗಾಡಿ ಬಂದೈತೆ ನಮ್ಮದು, ರೆಡಿ.
ಇಲ್ಲಿ ಯಾಕೆ ಕುಂದಿರ್ತಾರೆ? ಒಬ್ರು ಮುಂದೆ ಕುಂದಿರ್ಬೇಕು, ಒಬ್ರು ಹಿಂದೆ ಕುಂದಿರ್ಬೇಕು.
ಆರಾಮ್ ನೀವು ಇಲ್ಲೇ ಏನಪ್ಪ, ಇದೇ ನಿನ್ನ ಸೀಟು. ಹಾಂ, ಈಗ ಇಬ್ರು ಇಬ್ಬರು ವಾಂತಿ ಹೊಡೆಯವ್ರು ಅದಾರ ಇವರು. ದೀಪಾನು ದೀಪಾನ ಹೊಡಿತಾ, ಸುಲ್ತಾನ ಹೊಡಿತಾ. ಅವ್ನು ನೋಡಿ ಮುಂದೆ ಕೂತ್ಬಿಟ್ಟ ಹೋಗಿ. ಯಾವ್ದು ಇಬ್ಬರು ಸೇರಿ ನನಗೆ ಇಲ್ಲಿ ನೋಡ್ರಿ, ಹಿಂದಕ್ಕೆ ಕುಂದ್ರಸ ಫುಲ್ ಲಾಸ್ಟ್. ಎತ್ ತಡಿ ತಡಿ ನಾ ಎತ್ತೀನಿ. ಹ್ಞೂ
ಹಿಂದೆನೇ ಹೋಗ್ಬಿಟ್ರೆ ನೀನು.
ಮತ್ತೇನು ಮಾಡ್ತೀವಿ ಇವ್ರಿಬ್ರು ಈಗ ಅಲ್ಲಿ ಹತ್ತಿ ಹಿಟ್ರಾಗತ್ತೆ ಅವ್ರಿಗೆ. ಓಕೆ, ಇಲ್ಲಿ ದೀಪ, ಇಲ್ಲಿ ಸುಲ್ತಾ, ಅಲ್ಲಿ ಮುಂದೆ ಪ್ರೇಮೋದನ, ನಾನು ಲಾಸ್ಟ್ ಒಬ್ಬನೇ ರಾಜರ್ಗತ್ಲೆ.
ಹಿಂಗೆ ಹೋಗುತ್ತೆ, ಹಿಂಗೆ ಕಡಿಮೆ ಆಗುತ್ತೆ, ಹಿಂಗೆ ಹೋಗೋಣ. ಹಿಂಗೆ ಇದಾಗುತ್ತೆ.
ಇನ್ನು ಗಾಡಿನ ಚಲುವಾಗಿಲ್ಲ, ಈಗ ಒಬ್ಳಿಗೆ ಚಲೋ ನಿಂತೀವ್ರಿ.
ಬರತೈತೆ. ಲಿಮೆಣ್ಣೆಲ್ಲಿ ಐತಿ.
ಸುಲ್ತಾನ್ ಇಲ್ಲಿ ಲಿಂಬೆಹಣ್ಣು ಇಟ್ಕೊಂಡಿಲ್ಲ ಒಂದು, ಅದನ್ನ ವಾಸನೆ ಕುಡ್ಕೋತ ಕೂತ್ಬಿಡು. ಅವರು
ಫಸ್ಟ್ ಟೈಮ್ ಆರು ಕಾರ್ನ್ಯಾಗ ಕುಂತಿದ್ನು.
ಇವ್ರ ಜೊತೆ ಸೇರಿ ನೀನು ವಾಂತಿ ಹೊಡ್ದಿ. ಹಾಂ, ನೀವು ನೀವು ಹುಡುಗದಿ, ನೀವು ಹುಡುಗ.
ಆರವ ಅಂತಣ ಕೆಳಗಿಡ.
ಅಮ್ಮವ್ರದ್ದು ಒಂದು ಟ್ರಿಪ್ ಆಗೈತಿ ಈಗ.
ಭಾಳ ಡೇಂಜರ್.
ಈಗ ಮುಗ್ದೈತಿ. ಈಗ ಇಲ್ಲಿ ದೀಪ ಸ್ವಲ್ಪ ಸ್ಟಾರ್ಟ್ ಮಾಡ್ಸಲ್ಲ ಅನ್ಸುತ್ತ, ಮಾಡಲ್ಲ ಅನ್ಸುತ್ತ. ಸ್ಟ್ರಾಂಗ್. ಮುಂಜಾನೆ ಏನು ತಿಂದು ಬರ್ಲಾರ್ದು ಒಳ್ಳೇದೇ ಆಯ್ತು. ಇನ್ನ ಜಸ್ಟ್ ಒಂದು ನಾಲ್ಕು ಐದು ಕಿಲೋಮೀಟ್ರ್ ಬಂದೀವಿ ಅಷ್ಟೇ, ಇಷ್ಟಕ್ಕೆ ಇದು ಮಾಡು. ಆರೋ ಫಸ್ಟಿಗೆ ಒಂದ್ಸಲ ಮಕ್ಕೊಂಡಿದ್ದ, ಹಾರ್ನ್ ಸೌಂಡಿಗೆ ಎದ್ದು ಬಿಟ್ಟ. ಎದ್ದ ಬಿಟ್ಟ ಉಲ್ಪ ಮುಕ್ಕು ಮುಕ್ಕು. ದೀಪ ಅಂತೂ ಸ್ಟಾರ್ಟ್ ಆಗೈತಿ ಈಗ. ಸುಂಟಾನ್ ಮುಗೀತು, ಮಕ್ಕೊಂಬಿಟ್ಟ, ಸ್ವಿಚ್ ಆಫ್ ಆಗ್ಯಾಳ. ನೆಕ್ಸ್ಟ್ ಈಗ ದೀಪ ಹೊಡ್ಯಾಬಿಟ್ಟ. ಇಷ್ಟು ಗಾಬರಿಯಾಗಿ ನೋಡಬಿಟ್ಟ ನನಗೆ. ಈಗ ಗಾಬರಿ ಬಿಟ್ಟನ. ಯಾರು ನಾ ಅಲ್ಲಿ ಮಕ್ಕೊಂಡಿದ್ದೆ ನಮ್ಮ ಮಮ್ಮಿ ಬಲ್ಲಿ, ಎಲ್ಲಿ ಬಂದ್ಬಿಟ್ಟೆ ನಾನು ಮಮ್ಮಿದ ಮೇಲೆ ಅಂದ್ಬಿಟ್ಟ. ಮಮ್ಮಿ ಅಲ್ಲಿ ವಾಂತಿ ಚಾಲು ಮಾಡ್ಯಾಳ, ಅದಕ್ಕೆ ನಿನಗೆ ಇಲ್ಲಿ ಕರಿತೈತಿ. ಅಣ್ಣ ಇದೊಂದು ವಿಂಡೋ ಇಟ್ಬಿಡಪ್ಪ ಈ ಕಡೆ ಲೆಫ್ಟಿಂದ. ಅಂತ ಗಾಳಿ.
ಫುಲ್ ಏರ್ಸ್ಬಿಡೋಣ, ಮಕ್ಕೊಂಡಾರ ಹೇಳುವ. ಹಾಂ ದೀಪ ಇರ್ಲೇನು ಏರ್ಸುಮಿದ್ರ ಒಂದು ವಿಂಡೋ ಇರ್ಲ.
ಏನಂದ?
ಇಬ್ರು ಸೇರಿ ರೆಸಾರ್ಟ್ಗೆ ಹೋಗ್ಬೋದು, ಎಂಜಾಯ್ ಮಾಡೋದು. ದೀಪಾನು ಸ್ವಿಚ್ ಆಫ್, ಸುಲ್ತಾನು ಸ್ವಿಚ್ ಆಫ್. ಹೇಗೆ ಹೋಗೈತೆ ನೈಸ್ ರೋಡ್. ಇಲ್ಲಿ ಬೈಕಿಗೂ ಟೋಲ್ ಕಟ್ಟಬೇಕಪ್ಪ ಇಲ್ಲಿ. ಮೇಡಮ್ ಅವರು ಸುಂಟ
ಈಗ ಸೀಟ್ ತೆಗಿಬೇಕನ?
पानी है क्या?
ನೀವೆಲ್ಲ ಹೇಳೋದು ಬಿಡ್ತೀರಿ, ನಾವು
नहीं, गाड़ी क्लीन कर।
ಫುಲ್ ಇದು ಮಾಡ್ಬೇಕು, ನಮಗೆ ಫೆಸಿಲಿಟಿ ಇರ್ಬೇಕು. ಇಬ್ರದು ನಾವು
ಬರ್ರಿ.
आए।
ಇಟ್ರಾ
ಹಾಂ, ಕೊಡೋ ನೀ ದೀಪ ತಗೋ ಈ ಕಡೆ.
ಈ ಕಡೆ ಒಬ್ರು ಈ ಕಡೆ ಒಬ್ರು ಅಂತ ಈ ಶಾಲೂನ ಚಾಲು. ಇಬ್ರು ಡೋರು ಹಂಗ
ನಿಂದ್ರು ಅಂದೆ.
ವಿಂಡೋ ಓಪನ್ ಮಾಡ್ಬಿಟ್ರ ಗಾಳಿ ಬಡಿದ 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 ಬಡಿದ. ನಾನು ಆರಾಮಾಗಿ ಡೋ ವಿಂಡೋ ಎಲ್ಲ ಏರಿಸ್ಕೊಂಡು ಆರಾಮ್ ಸಾಂಗ್ ಕೇಳ್ಕೊಂಡ್ ಬರ್ಬೇಕಂತ ನಾ ಮಾಡಿದೆ. ನೋಡಿ ಬ್ಯಾಗ್ನು ನನಗೆ ಇವು ಅವರಿಬ್ರು ಬರತ್ತಾರೆ ಈಗ. ಪ್ರೇಮು ಆರವನೇ ತೊಗೊಂಡಾನ, ನಾನು ಬ್ಯಾಗ್ ಹಾಕೊಂಡು ಹೋಗುವಾಗ ಇಬ್ಬರು ಟ್ಯಾಗ್ ಹಾಕೊಂಡು ಈಗ ರೆಡಿ ಆಗೀವಿ. ಎಲ್ಲಿ ಫಸ್ಟ್ ನಾಷ್ಟ ಮಾಡಕ್ಕೆ ಹೋಗೋದು ಈಗ, ಬ್ರೇಕ್ಫಾಸ್ಟ್, ಆಮೇಲೆ ಮುಂದಿಂದು. ಲಗೇಜ್ ಎಲ್ಲ ನನಗೆ ಹೇರ್ಯಾರ ಇವರು.
ಸಣ್ಣ ಹುಡುಗರು ಪಿಕ್ನಿಕ್ ಬಂದಾಗ.
ಹ್ಞೂ ಇಲ್ಲೆಲ್ಲ ಪಿಕ್ನಿಕ್ ನೋಡ್ರಿ, ಸಣ್ಣ ಸಣ್ಣ ನೋಡ್ರಿ ಸಾಲಿಗೆ ಬಂದ್ಬಿಟ್ಟು. ಡ್ರೆಸ್ ಭಾರಿ ಹಾಕಿರಿ ಇವತ್ತು ಅವಂಗ.
ಅದೇ ನಿನ್ನ ಸಬ್ಸ್ಕ್ರೈಬರ್ ಕೊಟ್ಟೋದ್ರಲ್ಲ ಬಂದವ್ರ ಅದೇ ಇದು.
ಹೌ ಹೌದಾ? ಹ್ಞೂ ಹ್ಞೂ
ಹಾ, ಅದೇ ಡ್ರೆಸ್ ಇದು. ಮಸ್ತ್ ಡ್ರೆಸ್ ಹಾಕೊಂಡ್ ಪೋಸ್ಟ್ ಕೊಡ್ತೀಯಾ? ಏ, ಆಮೇಲೆ ಇದು ಸಜ್ಜಕ ಹೋಗು.
ಕಾರು ಕಲರ್ ಕಲರ್ ಮಾಡಿಟ್ಟಾರ. ಕಾರ್ ಯಾರು ತೊಳ್ಯಾಕತ್ತಾರ ಗೊತ್ತೇನ್ರಿ? ಇವ್ರ ಯಜಮಾನ್ರು ತೊಳ್ಯಾಕತ್ತಾರ ಕಾರ್. ಈಗ
ನಾನೇ ಹೊಲಸ್ ಮಾಡಿ ನಾನೇ ತೊಳಿಬೇಕು.
ತೋರಿಸ್ತೀನಿ ನಿಮ್ಗೆ. ಮೇಡಮ್ ಅವ್ರು ಮಾಡೋದು, ಸರ್ ತೊಳೆದ್ರು.
ತೊಳಿ ಬಾ ದೀಪ ಇಲ್ಲಿ
ನಮ್ಮ ಮೇಡಮ್ ಅವ್ರು ಏನು ಮಾಡಿಲ್ಲಪ್ಪ, ಏನೂ ತಿಂದಿದ್ದಿಲ್ಲಲ್ಲ ನಮ್ಮ ಸೈಡ್ ಏನೋ
ನೋಡ ಆ ಕಡೆ ಸೈಡ್.
ಇಲ್ಲ ಸರ್, ಆ ಥರ ಏನು ತೊಂದರೆ ಇಲ್ಲ, ನೀವು ಕಳಿಸ್ತೀನಿ ತಗೋ ಸರ್.
ಚೆಕ್ ಮಾಡು ಮೀರು. ಇಲ್ಲ, ನಮ್ಮ ಸೈಡ್ ಫುಲ್ ಫೈನ್, ಏನಿದು ಇಲ್ಲ, ಏನೂ ತಿಂದು ಬಂದಿಲ್ಲ ಈಕಿ.
ಏನು ತಿಂದೆ?
ಇಲ್ಲ, ಆ ಥರ ಏನಿಲ್ಲ ಸರ್.
ಇನ್ನ ಹತ್ತು ಹತ್ತು ನಿಮಿಷ ಸ್ವಲ್ಪ ನೀರು ಕುಡಿ, ಒಂದು ಸ್ವಲ್ಪ ವಾಕ್ ಮಾಡು, ಕಲಾಸ್ ಮುಗಿದು ಹೋತು.
ಹಾ, ನನಗ ಕಾರ್ನಾಗ ಅಷ್ಟೇ ಕುಂತ ಹೊರಗೆ ಮತ್ತೆ ನೀರ್ ಆಗ್ಬಿಡ್ತು.
ಹಾಂ,
ಒಂದಿನ ಫುಲ್ ಅದೇ.
ನಾಷ್ಟ ಮಾಡಕ್ಕೆ ಬಂದೀವಿ ಈಗ.
ನಿಂಗ್ ಬೇಕಾ? ಇದನ್ನ ಪಲ್ಯ ಯಾರು?
ಪೂರ ತಿಂತೇನೆ, ದೋಸೆ ತಿಂತೀನಿ ನೋಡ್ಸಂತ ಎರಡು ಎಲ್ಲ ಒಂದ್ರಾಗ ಹಾಕೊಂಡಾರ.
ಹೇಳು ಮೊದಲ.
ನಾ ಫಸ್ಟ್ ತಿಂದು ಖಾಲಿ ಮಾಡಿ ಆಮೇಲೆ ಬರ್ತೀನಿ ವಾಪಸ್. ಅಲ್ಲಿ ಕುಡುಂಬರ್ರಿ.
ಆಮೇಲೆ ಅಷ್ಟು.
ಎಲ್ಲ ಇದ್ರಾಗ ಡಿಗ್ಗಿ ಹಾಕೋವು, ಮಳ್ಳಿ ತಿಂದು ಆಮೇಲೆ ಹಾಕೊಂಡು ಬರ್ತೀನಿ ಹೋಗಿ.
ಏನ್ ಡಿಗ್ಗಿ ಹಾಕು?
ಹ್ಞೂ, ಚಂತನ ಅಡ್ಡಾಡ್ತೀಯ.
ಚಂತನೇನು ಒಂದು ಕಿಲೋಮೀಟ್ರ್ ಐತೇನು ಇಲ್ಲೇ ಐತದ ದೂರ ಇಲ್ಲ.
ಎಕಡೆ ಸಲ ತಿನ್ನ ಹಾಕೊಂಡು ಇದು ಹಿಡಿ,
ಫಸ್ಟ್ ಒಂದೊಂದು ತಿನ್ಬೇಕು. ಇಲ್ಲಿ ನೋಡು ದೀಪ, ಶೀರಾ ಮೇಲೆ ಸಾರು ಹಾಕ್ಯಾರಲ್ಲಿ, ಅದಕ್ಕೆ ಅದನ್ನ ನೋಡೇ ಒಳ್ಳೆ ನಾನು.
ಏನ್ ಮಾಡುದು?
ಪುರಿ ಸಾಗು ಚಲೋ ಅದ ನಾವು.
ಚಲೋ ಐತೆ. ನೆಕ್ಸ್ಟ್ ಪೂರ ದೋಸೆ ಹಾಕ್ಸ್ಕೊಂಬರ್ತೀನಿ ನೋಡಿ. ಎರಡನೇ ಟ್ರಿಪ್ ನಂದು. ಏನೇನು ದೋಸೆ ಮತ್ತು ಪುರಿ, ದೋಸೆ ಪುರಿ. ನೋಡ್ರಿ ಡ್ರೈವರ್ ಅಣ್ಣಗೆ ಹೆಂಗೆ ಒಳಗೆ ಬಿಟ್ಟಾರ. ಇದು ಡ್ರೈವರ್ಗಿರೋ ಗತ್ತು. ಬರೀ ಡ್ರೈವರ್ ಅಂದ್ರೆ ಸಾಕು, ಫ್ರೀದಾಗ ಒಳಗೆ ಬಿಡ್ಬೇಕು, ಟಿಕೆಟ್ ಇಲ್ಲ ಏನಿಲ್ಲ. ಇವನ್ನ ಫ್ರೂಟ್ಸು ಜಾಮು ಬ್ರೆಡ್ ತಿನ್ಬೇಕಾಗಿತ್ತು, ದೀಪಾನ್ ಕರ್ಕೊಂಡು ಹೋಗಿದ್ದೆ. ಧೈರ್ಯ ಸಾಲಿಲ್ಲ ನನಗೆ, ಏಟ್ ತಿಂತಾರಂತ ಅಂದಾರ ಅಂತೀನಿ. ಅದಕ್ಕೆ ದೀಪ ಬಂದೆಲ್ಲ ಹಾಕಿ ಕೊಟ್ಲು. ಈ ಫ್ರೂಟ್ಸ್ ಒಳಗೆ ಸ್ವಲ್ಪ ಪಪ್ಪಾಯ ಅದಾವು. ಸೊ ಇದನ್ನು ಸುನಿತಾ ತಿನ್ನಬಾರ್ದು, ಇವನ್ನ ಇವನ್ನ ಹೇಳಿನಿ.
ಹ್ಮ್ ಆರಾಮ.
ಇವು ಇವು ಓನ್ಲಿ ಕಲ್ಲಂಗಡಿ ಅಷ್ಟೇ.
ಇಬ್ರು ನಾಲ್ಕು ಜನ ಹೆಂಗ್ ಮಾಡತ್ತಿದ್ದಿ?
ನಾಷ್ಟ ಎಲ್ಲ ಮಾಡಿ ರೆಡಿ ಆಗೀವಿ. ಈಗ ಸ್ವಿಮ್ಮಿಂಗ್ ಪೂಲ್ ಇಷ್ಟ ಆಯ್ತು ನನಗೆ, ನೋಡಾಕತ್ತೀನಿ. ನೀರು ಸ್ವಲ್ಪ ಸ್ವಚ್ಛ ಇದ್ದಂಗೆ ಅದಾವ. ಇದು ಲೇಜಿ ಸ್ವಿಮ್ಮಿಂಗ್ ಪೂಲ್. ಇದು ಇದು ಸಣ್ಣದು ಒಂದು ಒಂದು ಎರಡು ಫೂಟ್ ಇರ್ಬೋದಷ್ಟೇ. ಇದು ದೊಡ್ಡದು. ಇದು ನಮ್ಗೆ, ಇದು ಸುನಿತಾಗ ದೀಪಾಗಷ್ಟೇ.
ಇದ್ರೊಳಗ ಆರಾಮ್ ಸಮೇತ ಮುಳುಗ್ತದ.
ಇನ್ನೊಂದು ಇನ್ ಇನ್ನೊಂದು ಏನಂದ್ರೆ ಇಲ್ಲಿ ನಮ್ಮನ್ನು ಬಿಟ್ಟರೆ ಆಲ್ಮೋಸ್ಟು ಯಾರೂ ಬಂದಿಲ್ಲ.
ಯಾರು ಜಾಸ್ತಿ ಬಂದೇ ಇಲ್ಲ.
ಬಂದ್ರೆ ಅದೇ ಸಾಲಿ ಹುಡುಗರು ಬಂದಾರ.
ಹ್ಮ್ ಭಾರಿ ಎಂಜಾಯ್ ಮಾಡ್ಬೋದು ಇವತ್ತು.
ಯಾಕಂದ್ರೆ ಹ್ಞೂ ವೀಕೆಂಡ್ ಇತ್ತಂದ್ರೆ ಭಾಳ ಬರ್ತಾರೆ. ಇದು ಗುರುವಾರ ಎಲ್ಲ ಇವತ್ತು ಇವತ್ತು ಯಾರೂ ಬಂದಿಲ್ಲ, ಎಲ್ಲ ವರ್ಕ್ ಮೇಲೆ ಇರ್ತಾರೆ. ಸೊ ನಾವು ಇವತ್ತು ಇಲ್ಲಿ ಫುಲ್ ಯಾರೂ ಇರ್ಲಾರ್ದಂಗೆ, ಗದ್ದಲ ಇರ್ಲಾರ್ದಂಗೆ ಆರಾಮಾಗಿ ಚಿಲ್ ಮಾಡ್ಬೋದು. ನೆಕ್ಸ್ಟ್ ಈಗ ಇದ್ರಾಗ ಹೋಗೋದೈತಿ, ಅಂಜಿಗೆ ಬರತೈತಿ ನನಗೆ. ಓ ಹೈಟ ಭಾಳ ಐತಿ, ನೋಡಿದ್ರೆ ಅಂಜಿಗೆ ಬರತೈತಿ. ಓಲೆ ಬೇಡ ಅಂತೇಳಿ ಹೊಂಟ್ನಪ್ಪ ಪ್ರೇಮು.
ಬನ್ನಿ ಕೆಳಗಡೆ ಬನ್ನಿ. ಫೋನ್ ಹಂಗೆ ಇಟ್ಕೊಂಡಿರ್ತೀರಾ? ಕೂತ್ಕೊಳ್ಳಿ. ಇದೆ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ಓ ಓ ಅಲ್ಲಿ ನೋಡ್ರಿ ತಳಗ. ಊ ಗಿಡ ಅಯ್ಯಪ್ಪ ಸಟ್ಲಾದಿ ನಾ ಅಂತರು. ಆದ್ರೆ ತಳಗ್ ನೋಡ್ಬಾರ್ದು ಅಷ್ಟೇ, ತಳಗ್ ನೋಡ್ಬಾರ್ದು ಅಷ್ಟೇ. ನಾನು
ಏ ಬಂದಪ್ಪ ಇವ. ನೀ ನೀ ಯಾಕೆ ಬಂದಿ?
ऊपर कीजिए। कल कल ಮೇಲೆ
ನಾ ಹೆಂಗ್ ಬಂದೆ, ನೀ ಅರ್ಧಕ್ಕೆ ನಿಂತಿದ್ದಲ್ಲ
ಅಜ್ಜ ದಿನ ಅನ್ಸುತ್ತೆ ಅದಕ್ಕೆ.
ವಜ್ಜಲ್ಲ.
ऐसा क्यों है भाई? मैं वेट है इसलिए क्या?
वेट कम होने से नहीं आता है।
हाँ ವೇಟ್ ಜ್ಯಾದಾ ಹೋಯ್ತು ಆತಾ ಹೈ.
वेट कम होने से नहीं आता है।
इधर आता है, इधर ही आ जाता है वेट होने से।
ಹ್ಞೂ ಭಾರಿ ಮಜಾ ಬಂತು ನನಗೆ.
एक तारीख ಕೂತಿ.
ಏ ಇಲ್ಲ, ಏಕ್ ही बार है, बार बार खेल सकता है ना?
जिप लाइन एक बार, साइकिलिंग एक बार।
ಹಾಂ, ಒಂದ್ಸಲ ಜಿಪ್ ಲೈನ್, ಒಂದ್ಸಲ ಸೈಕಲ್. ಒಂದೇ ಸಲಕ್ಕೆ ಸಾಕಾತು, ಸಡ್ಲಾದನ. ಸೈಕಲ್ ತೊಗೊಂಬಂದು ನೋಡ್ರಿ ಇಲ್ಲಿ ಹುಲಿ. ಹಾಂ, slow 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 slow.
ಏ ಇದು ಅಂಜಿಕ್ ಬರ್ತಪ್ಪ ಯಪ್ಪ, ಇದು ಇದು ಅಂಜಿಕ್ ಬರ್ತಾವ.
ಅಂಜಿಗೆ ಬರ್ತಾ.
ಸೈಕಲ್ ಗಾಲಿ ಆ ರೋಪ್ ಬಿಚ್ಚಿ ಹೊರಗೆ ಬೀಳ್ತಾನ ಅನ್ಬೇಕು.
ಹಾಂ, ರೋಪ್ ಬಿಚ್ಚಿದ್ರಿ ಅದಾವಲ್ಲ ಮ್ಯಾಲೆ.
ಅದೇ ಮ್ಯಾಲೆ ಅದ ಬಿಡು.
ತುಳಿಬೇಕೇನ ಪ್ರೆಷರ್ ಏನು ತಾನೇ ಆರಾಮ?
ಏ ತುಳಿಬೇಕು, ತುಳಿಲಿಲ್ಲ ನಡ್ಬಾಕ್ ನಿಂತು ಬಿಡುತ್ತೆ.
ಹೌದಾ?
ನಡ್ಬಾಕ್ ನಿಂತ್ರೆ ಭಾಳ ರೀ ಪ್ರೆಷರ್.
ನೆಕ್ಸ್ಟಿಗೆ ದೀಪ ಹೊಂಟಾಳ, ಸುನಿತಾ ಆಡ್ಸಲ್ಲ ಇದ್ರೊಳಗೆ.
ಏ ಬೇಡ, ಹೊಟ್ಟಿ ಟೈಟ್ ಆಗತ್ತೆ.
ಇದೆಲ್ಲ ಹೊಟ್ಟಿಗೆಲ್ಲ ಟೈಟಾಗಿ ಕಟ್ತಾರ, ಸೊ ಅದಕ್ಕಂತೇಳಿ.
ಹ್ಞೂ
ಹಾಂ, ಅಂದಂಗಿಲ್ಲ ಇದಕ್ಕೆಲ್ಲ ದೀಪ ಇಂಥವಕ್ಕೆಲ್ಲ. ಇಲ್ಲಿ ನಮಗೆ ಗೇಮ್ ಆಡ್ಸಕ್ಕೆ ನಮ್ಮ ಗೋ ಗೋಕರ್ಣದವರು ನಮ್ಮ ಫಾಲೋವರ್ ಅಂತ ಅಣ್ಣ ನಮ್ಮನ್ನ ಫಾಲೋ ಮಾಡ್ತಾರ ಅವರು. ಅವರೇ ನಮ್ಮನ್ನ ಆಡ್ಸಾಕತ್ತಾರ ಇವತ್ತು. ನೋಡಿ ಮೀನಾ, ನೆಕ್ಸ್ಟ್ ಏನೇನು ಅದಾವ. ಪ್ರೇಮು ಈಗ ಗೋ ಕಾರ್ಟಿಂಗ್ ಹೊಂಟಾನ, ಡ್ರಿಫ್ಟ್ ಹೊಡಿತಾನಂತಿದ್ರೊಳಗೆ ಪೂರ. ಜ್ಯೂಸ್ ಕೂಡ ಗೊತ್ತಿತ್ತೆ ಆಮೇಲೆ. ಪಾಪ ಭಾಳ ಸ್ವಲ್ಪ ಇದಾಗ್ಬಿಟ್ಟ. ಏನಂತಾರ, ಏನಾಗೈತಮ್ಮ? ವಾಂತಿ ಆಗೈತಿ. ನಾನು ನಾಷ್ಟ ಮಾಡ್ಕೊಂಡಿದ್ದ, ನಾಷ್ಟ ಏನೂ ನಿಂತಿಲ್ಲ ಅದು. ಅದು ಆಡಕ್ಕೆ ಹೋಗ್ಬೇಡ, ಸುಮ್ ಕುಂದ್ರ ನೀನು ಹಳ್ಳಿಗೆ. ಇಲ್ಲ ಏನೀಗ ಎಸ್ ಇಲ್ಲೈತೆ ನೋಡು. ಇದ ಬೈಕ್ ಓಡ್ಸೋಮಿ ನಾವು. ಓಡಿಸ್ ಬಾ ಇದನ್ನ. ಅಲ್ಲ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ. ನೆಕ್ಸ್ಟ್ ಪ್ರೇಮ ಹೊಂಟಾನ. ಹಾಂ, ನಾ ರೆಡಿ ಆಗ್ಬಿಟ್ಟು ನೋಡ್ರಿ, ಇವೆಲ್ಲ ಹಾಕ್ಕೊಂಡು. ಇದಾ ಈಗ ಮ್ಯಾಲೆ ಅಲ್ಲಿ ಅಲ್ಲಿ ಹೋಗ್ತೀನಿ, ಅಲ್ಲೆಲ್ಲ ಹೋಗ್ತೀನಿ. ಅಲ್ಲಿ ಇಲ್ಲಿ ಹೋಗಿ ಫುಲ್ಲ ಸಬ್ಸ್ಕ್ರೈಬರ್ಸ್ ಬಂದಾರ ಇಲ್ಲಿ ಮಾತಾಡ್ಸಕ್ಕೆ, ದೀಪಕ್ ಮಾತಾಡ್ಸತ್ತಾರ. ಆ ರೌಂಡ್ ತೊಗೊಂಡು ಹೋಗ್ಯಾರ ಅವರು, ಆ ರೌಂಡ್ ಕರ್ಕೊಂಡು ಹೋಗ್ಯಾರ ಈಗ. ನಾವು ಹೋಗುಮ್ ಈಗ ನಮ್ಮ ಆಟಕ್ಕೆ. ಅಯ್ಯ
ಹಾಕೊಂಡು
ಗಿಡಕ್ಕೆ ಅಟ್ಯಾಚ್ ಮಾಡಿಬಿಟ್ಟಾರ ಫುಲ್ ಇದನ್ನು. ಈಸಿ ಐತಿದು. ಈಗ ನಾನು ಫುಲ್ ಅಲ್ಲಿಂದ ಬಂದೀನಿ. ಇದೆಲ್ಲ ಅದೆಲ್ಲ ಅವೆಲ್ಲ ಮುಗಿಸ್ಕೊಂಡು ಇದೆಲ್ಲ ಇವೆಲ್ಲ ಭಾಳ ಅಂಜಿಕೆ ಬರ್ತೈತಿ. ಈಗ ಇದಕ್ಕದೀನಿ ಈಗ. ಇವೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗ್ಯ ನೋಡ್ರಿ ಪ್ರೇಮು ನನಕಿನ ಮುಂದೆ ಫುಲ್ ಅಂಜಿಕೆ ಬರ್ತೈತಿ. ಇವು ಯಾಕಂದ್ರೆ ಒಂದು ಕಾಲು ಇಟ್ರು ಒಂದು ಕಾಲು ಫುಲ್ ಆ ಕಡೆ ಹೊಂಟೈತಿ. Bull ride and gun shoot. ಬಾರವ್ವ ಸುನೀತಾ, ಜಲ್ದಿ ಜಲ್ದಿ ಬಾ. ಹುಡುಗರ್ನ ಎತ್ತಿ ಎತ್ತಿ ಹೋಗಿರ್ತಾರ ನೋಡಿ. ಎಲ್ಲ ಸಾಲಿ ಹುಡುಗರ ಜೊತೆ ಸಾಲಿ ಹುಡುಗರು ಆಗ್ಬಿಟ್ಟಿವಿ ನಾವು ಇವತ್ತು. ಸೇಫ್ಟಿ ಭಾರಿ ಮೇನ್ ಇಂಪಾರ್ಟೆಂಟ್. ಸೊ ಅದಕ್ಕಂಥೇಳಿ ಇಲ್ಲಿ ಒಳಗೆ ಬಂದೀವಿ ಈಗ ಗನ್ ಶಾಟ್, ಗನ್ ಶೂಟ್ ಮಾಡಕ್ಕೆ. ಗನ್ನಿಂದ ಸುನೀತಾ ಶೂಟ್ ಮಾಡ್ತಾಳೆ, ತೋರವ. ಹಾಂ ಹಾಂ ಪಾಪ ಸಪ್ಪಾಗ್ಬಿಟ್ಟಾಳ ವಾಂತಿ ಮಾಡಿ ಮಾಡಿ. ಹಾಂ ಇದು ಇಲ್ಲಿ ಇಟ್ಕೋ, ಇದಕ್ಕೆ ಇಲ್ಲಿ ಇಲ್ಲಿಗೆ ಹತ್ಲಿ, ಇಲ್ಲಿಗೆ ಇಲ್ಲಿಗೆ ಹತ್ಲಿ. ಹಾಂ ಹಾಂ ಅದು ಇಟ್ಟು ನಿಮ್ಮ ತೋಟದಾಗ ಐತಲ್ಲ, ಹಂಗೆ ಹೊಡಿ.
ಹೊಡಿ ಹೊಡೆದ ಅನ್ಸತ್ತೆ ನೋಡು, ಬಂತಿಲ್ಲ. ಹಾಂ ಹಾಂ ಇಲ್ಲ, ನೀವು ಕಾಣೋದಲ್ಲ, ನೀವು ಹೊಡೆದೇ ಇಲ್ಲ, ಅದು ಕಾಣಾಗುತ್ತಿಲ್ಲ.
ಕಾಣತ್ತೆ ಇಲ್ಲ.
ಹ್ಞೂ ಬಡ್ದಿಲ್ಲ ಅಲ್ಲ ಅಣ್ಣ? ಆಗಿಲ್ಲ ಆಗಿಲ್ಲ, ನೆಕ್ಸ್ಟ್ ಗೊತ್ತಾಗತ್ತ. ಇಲ್ಲಿ ಬಡ್ದೈತೆ ನೋಡಿ.
ಸಂತಿ ಮಗ್ಗಿ.
ಕರಿದು ಕುಡಿಬೇಕಂತ ಭಾಳ ದೂರ ಆಗುತ್ತೆ ನೋಡೋಣ ತಡಿ. ಸಲ ಈಗ ಒಂದು ಮಿಸ್ ಮಾಡಿಲ್ಲ ಇಲ್ಲಿ.
ಬಾ ಇರ್ಲಿ.
ಈಗ ಇಲ್ಲಿ ಬಿತ್ತು, ಇಲ್ಲಿ ನಾಲ್ಕು, ಇಲ್ಲಿ ಒಂದು, ಆದ್ರೆ ಒಂದು ಎಲ್ಲಿ ಬೇರೆ ಕಡೆ ಮಿಸ್ ಮಾಡಿಲ್ಲ.
ಕರೆಕ್ಟ್ ಕಣ್ಣೆ ಹೊಡ್ಯಕ.
ಈಗ ಸಾಕು ಸಾಕು. ಸ್ಮೋಕರ್ ಸ್ಮೋಕರ್ ಆಡಕ್ಕೆ ಬಂದೀವಿ. ನೆಕ್ಸ್ಟ್ ಪಿಕ್ಚರ್ ಒಳಗೆಲ್ಲ ಆಡ್ತಿರ್ತಾರಲ್ಲ, ಬೇಟ್ ಹಚ್ಕೊಂಡು ಕೇಸಿ ಅದು ಇದು ಹಿಂಗೆ ಹಿಡಿದು ಹಿಂಗೆ ಹಿಡಿದು ಟಕ್ ನೋಡಿದ್ದು ಸೆಟಪ್ ಮಾಡತ್ತಾರ.
ದೊಡ್ಡ ಆಡೋದು ದೊಡ್ಡ.
ಹೊಡೆದ ನೀವು ಹೊಡೆದ್ಮೇಲೆ ನಾ ಹೊಡಿಬೋದಲ್ಲ ಏನು ಮಾ ಓಕೆ
ಹಾಂ ಆಯ್ತು. ಏ ನಾವು ಆಡೋದು ಇನ್ನೊಂದು
ಹಾಂ ಓಕೆ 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 ಹೊಡಿ.
ಅಲ್ಲಿ ಹೋಗಿ ನೋಡ, ಅಲ್ಲಿ ಅಲ್ಲಿ ನೋಡ್ತಾರೆ ಕುಣಿ ನೋಡಿ ನೀವು.
ಹೌದಾ? ಹೊಡಿ ಹೊಡಿ, ಕುಣ್ಯಾಗ ಹಾಕಿ ನೋಡು.
ಕುಣಿ ಹಿಂಗೆ
ಕುಣೆ ಕುಣೆ ಹಾಕೋ ಈಗ ಫೌಲ್. ಏ ಏ ಮುಟ್ಟಂಗಿಲ್ಲ ಅದನ್ನ, ಫೌಲ್ ಆಗ್ತಿತ್ತು ನೋಡು.
ಇಲ್ಲಿ ನೋಡ್ರಿ. ಹಾಂ ಹೆಂಗದ?
ಸರಿ ಹಾಂ ಹಾಂ ನೀ ಈಕೆ ಈಕೆ ಹೊಡಿತಾಳೆ ತಡಿ. ಹೆಂಗೆ? ಏಯ್ ನಾಯಿ ಹೊಡೆದಂಗೆ ಏನದು? ಹಿಂಗೆ ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಂಗೆ ಹಿಂಗಲ್ಲ, ಹಿಂಗೆ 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 ಹಿಡ್ಕೋಬೇಕು.
ಹ್ಮ್.
ಹೊಡೆ ನಿನ್ನ ಮನ್ಸಿಗೆ ಬಂದಂಗೆ ಹೊಡಿಲೆ ನೋಡ್ರಿ, ಹೊಡಿದ್ ನೋಡಿಕಿ.
ಪುಣ್ಯಕ್ಕೆ ಸುಮ್ ಕುಂತಾನ ಅವ.
ಈಗ ಈಗ
ಅಲ್ಲಿ ನೋಡು ಪಾಪ ಒಳ.
ಈಗ ಹೊಡಿತೀನಿ.
ಈಗ ಹೊಡಿತಾ ತಡಿ. ಹಾಂ ನೋಡಿ.
ಬೇರೆ ಇದು ಹಿಡಿ, ಇದು ಹಿಡಿ.
ಏ ಬಿತ್ತು ಬಿತ್ತು ಬಿತ್ತು, ಸುಂಟನ್ ಬಿತ್ತು.
ನೋಡಿ
ಕೈಯಾಗಿ ಗೇಮ್ ಕಂಡು ಹಿಡ್ದು ಸತ್ತು ಹೋಕಾನ, ಉರ್ಲ ಹಾಕೋತ ನೋಡುವ.
ನೋಡಿ ಬಿತ್ತು ನೋಡೋದು.
ಹೆಂಗೆ ಹೊಡಿತಾರಪ್ಪ, ಏನಿದು ಹಿಡಿದು ಅಂತ ಈಗ ಹೊಡಿದ್ ನೋಡು.
ಬಿತ್ತು ನೋಡಗ, ಬಿತ್ತು ನೋಡಗ ಯಾರ.
ಏ ಸರಿ ನಾ ಹೊಡಿತೀನಿ ಸರಿ ನಿಮಗೆ.
ಹಾಂ ಹುಲಿ ಫಸ್ಟ್ ಜಲ್ದಿ ಬೆಳೆಸ್ಬಿಡ್ರಿ ಅವನಿಗೆ.
ಅದು ಆಮೇಲೆ ಭಾಳ ಕೆಟ್ಟ ಬಿಡ್ಸುತ್ತೆ, ನಾನೇ ಬಿದ್ಬಿಟ್ಟೆ.
ಹಂಗೈತ್ ನೋಡು ಒಂದು ಗೋಳಿ.
ಇವತ್ತು ಜಾಸ್ತಿ ಯಾರು ಜಾಸ್ತಿ ಅನ್ನೋಕೆನ ಮಕ್ಳು ಅಷ್ಟೇ ಬಂದ, ನಾವು ಅಷ್ಟೇ ಬಂದಿವಲ್ಲ. ಸೊ ಒಂದು ಗಂಟೆಗೆ ಊಟ ಇತ್ತು, ನಾವು ಈಗ ಅದನ್ನು ಮೂರು ಗಂಟೆಗೆ ಉಣ್ತೀವಿ ಅಂತ ಹೇಳಿ ಬಂದೀವಿ. ಸೊ ಅವ್ರು ಮೂರು ಗಂಟೆಗೆ ಪ್ರಿಪೇರ್ ಮಾಡ್ತಾರೆ. ಅಷ್ಟೊತ್ತನ ಸ್ವಲ್ಪ ನಾವು ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿಸಿಲಾಗ ಮಸ್ತ್ ಸ್ವಲ್ಪ ಈಶಾಡು ಹೋಗಿ.
ಏನೇನ್ ಆಡಿದ್ರಿ?
ಏ ಎಲ್ಲ ಆಡಿದ್ವಿ.
ಅದು ಎಮ್ಮಿದ.
ನಡಿ.
ಬರ್ರಿ.
ತಂಪು ಮಾಡಿ ಇದನ್ನ ಡಸ್ಟ್ಬಿನ್ ತೆಗಿಬೇಕು. ಹಂಗೆ ಯಾರೋ ಇರಲಿ, ಸ್ವಚ್ಛತೆಯನ್ನು ಕಾಪಾಡಿ. ನನ್ನ ಸ್ಪೆಕ್ಟ್ ಇವ ನೋಡಿ, ಇವ ನನ್ನ ಸ್ಪೆಕ್ಟ್ ಹಾಕೊಂಡು ಇಲ್ಲೇ ಬಿಟ್ಟು ಹೋಗ್ತಾನ. ಇಲ್ಲಿ ತೊಂಬ ದೀಪ ಇಲ್ಲಿ. ನಿಮ್ದೆಲ್ಲ ಐತಿ, ನಿಂದೆಲ್ಲ ಐತಿ.
ನಂದು ಎಲ್ಲಿ ಕಳಿತಾನ ಅದು?
ಹಾಂ, ಕಳೀತು ನಂದಾಗಿ ರುಬ್ಬೋದೇನೀಗ?
ಎಲ್ಲಿ ಕಳಿತಾನ? ಎಲ್ಲಿ ಎಲ್ಲಿ ಇಟ್ಟಿಲ್ಲ? ಇಟ್ಟಿಲ್ಲ, ಕಾರ್ ಒಳಗೆ ಇಟ್ಟಿಲ್ಲ.
ಸ್ವಿಮ್ಮಿಂಗ್ ಟೈಮ್. ಸುಂತಾಗ ನೀರಾಗ ಇಳಿಸ್ಬೋದು ಅನ್ಸುತ್ತೆ, ಇಳಿಸ್ತೀನಿ. ಇಳಿತಿಲ್ಲ? ಏ ಏನಾಗಲ್ಲ, ನೀರಾಗ ಇಳಿದ್ರೆ ಏನಾಗುತ್ತೆ? ಅದೇ ಅಲ್ಲಿ ಅಲ್ಲಿ ಇಳಿ, ಇಲ್ಲಿ ಬೇಡ. ಇವ ನೋಡ್ರಿ ನಮ್ಮ swimming pool dress, swimming dress. ಓ ಪೋ, ಭಾಳ ಕೋಲ್ಡ್ ಅದಾವ ನೀರು ಸಿಕ್ಕಾಪಟ್ಟೆ. ಎಷ್ಟದಾವ ನೀರು ತೋರ್ಸ? ನೀರು ಎಷ್ಟದಾವ ತೋರ್ಸ? ನೀರು ಎಲ್ಲಿಗದಾವ ತೋರ್ಸ? ಇಷ್ಟೇ.
ಹಿಂಗೆ ಕಾಲು ಜರ್ ಬರ್ತಾವ.
ಈಶಾಡಕ ಎರಡು ಹೊಟ್ಟೆ ಹಂಗ ಊರಾಗ ಕ್ಯಾನಲ್ಲ ಬಿಟ್ಟಿಲ್ಲ ಅವ. ನನಗೊಂದು ಈತ ಅಷ್ಟಾಗ ಎಕ್ಸ್ಪರ್ಟ್ ಅಲ್ಲ ನಾನು. ಓಹೋ, ಏನು ಕೊಡೋದವ ಮಾರ್ರೆ ನೀರು. ಆ ಬಾ.
ಯಾವ ಊರ್ ಡ್ಯಾನ್ಸ್ ಅದ?
ಊಟಕ್ಕೆ ಬಂದೀವಿ ಈಗ, ಎಲ್ಲ ಮುಗಿಸ್ಕೊಂಡು ಈ ಸೈಡ್ ಫುಲ್ಲು ಹೊಟ್ಟೆ ಹಸ್ಕೊಂಡು ಬಂದೀವಿ. ಫಸ್ಟಿಗೆ ಅವರೇ ತಂದು ಕೊಡೋತ್ತಾರ, ನಾವು ಏನೇನು ಕೊಡ್ತಾರೋ ಬಸ್ ಒಳಗೆ ನಮಗೆ ಗೊತ್ತಿಲ್ಲ. ನಿಮ್ದ್ರೊಳಗೆ ಏನೈತಿ ಎಲ್ಲ ತಂದು ಹಾಕಂತಂದು ನಾನು. ಈಗ ತಂದೂರಿ ಚಿಕನ್, ಆಮೇಲೆ ಫಿಶ್ ಕಬಾಬ್ ತಂದು ಕೊಟ್ಟಾರ. ಈಗ ಸುನೀತಾ ಎಲ್ಲ ಖಾಲಿ ಖಾಲಿ, ಪ್ಯೂರ್ ವೆಜಿಟೇರಿಯನ್ ಆಗ್ಬಿಟ್ಟಾಳಿಗೆ. ನಾವು ಮೂರು ಮಂದಿ. ನಾವು ಬಿಸಿ ಐತಿನ ಅಡುಗೆ ನನಗೆ ನಿಜವಾಗ್ಲೂ ಇಷ್ಟ ಆಯಿತು.
ಹ್ಞೂ ನೋಡೋಣ.
ಮಸ್ತ್ ಮಾಡ್ಯಾವ ಎಲ್ಲಾನು, ಮುಂಜಾನೆ ನಾಷ್ಟಾನು ಈಗೂ. ಚಿಕನ್ ನೋಡ್ರಿ ಮಸ್ತ್ ಐತಿ, ಚಿಕನ್ ತಂದೂರಿ ಇಷ್ಟ ಆಯ್ತು. ಆದ್ರೆ ಇದು ಸ್ವಲ್ಪ ಫಿಶ್ ಕಬಾಬ್ ಸ್ವಲ್ಪ ಇಷ್ಟ ಆಗಲಿಲ್ಲ.
ಅದೇ ಮೂರು ಮೂರು ಸಾವಿರ ರೂಪಾಯಿ ಆಗುತ್ತೆ.
ಸ್ವಂತ ಯಾವಾಗ ಬೇಕಾದ ಬರ್ಬೋದು.
ಈಗ ಬಂತು Veg Sunita gobi Manchurian,
ಏನು ಮಾಡಿ?
ಒಳಗೆ ಬರ್ತದೆ ಒಂದು ಬೀಳುತ್ತೆ.
gobi sixty five and ಅದು ಗೋಬಿ ಮಂಚೂರಿಯನ್.
gobi
ಇಲ್ಲೆಲ್ಲ ತುಂಬ ತಿನ್ನೋಕ್ಕಾಗಲ್ದಷ್ಟೇ. ಇದಾದಮೇಲೆ ಇದು ಚಿಕನ್ ಮಂಚೂರಿಯನ್. ಇದು
ಚಿಲ್ಲಿ ಚಿಕನ್.
ಈ ಊಟ ಮಾಡೋಕ್ಕಾಗಲ್ಲ, ಇಷ್ಟಕ್ಕೆ ಇಷ್ಟಕ್ಕೆ ಮುಗಿಸ್ಬಿಡು.
ನಂಗೆ ರೈಸ್ ತರಿಸ್ಕೊಡು.
ಮತ್ತೆ ತಿನ್ನ
ಯಾಕನ?
ಆಗಲ್ಲ ತಿನ್ನಾಕ. ಎಷ್ಟು ತಿಂತಿ?
ನಂಗೆ ಬೇಕು ರೈಸ್.
ಬೇಕಾ ರೈಸ್ ಬೇಕಾ ನಿನ್ಗೆ? ಯಾವ ಫ್ರೈ? ಚಿಕನ್ ಫ್ರೈಡ್ ರೈಸ್ ತರ್ಸೋ ಮಾಡು.
ನಂಗೆ ಬೇಕಪ್ಪ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಗೋಬಿ ಸಿಕ್ಸ್ಟಿ ಫೈವ್.
ಈಗ ಐದು ಥರ ಸ್ಟಾರ್ಟರ್ಸ್ ತಿಂದೀವಿ ಈಗ.
ಗೋಬಿ ಸಿಕ್ಸ್ಟಿ ಫೈವ್ ತಿಂದು ಉಪ್ಪಾಗಿ.
ಇದೇ ಸಿಕ್ಸ್ಟಿ ಫೈವ್.
ಹ್ಞೂ.
ಅಲ್ಲೆಲ್ಲ ಉಪ್ಪಾಗೈತಿ, ಭಾಳ ಆಗಿಲ್ಲ ಅಣ್ಣ. ಹೊಟ್ಟೆ ಒಡ ಒಡಗ ಹೋಗೋದು ನಮಗೆ ನೋಡಿಲ್ಲ ಈಗ.
ಇಷ್ಟೆಲ್ಲ ತಂದಿದ್ದು ಸಾಲದಂತ.
ಎಲ್ಲಿ ತಿನ್ನುಮಪ್ಪ ಇದನ್ನೆಲ್ಲ ನಾವು? ಯಾವ ಮೂಲೆಯಾಗ ತಿನ್ಬೇಕು? ಸಾಕಾಗೋತು.
ನೋಡು, ಇಷ್ಟು ತಿನ್ಬೇಕಾ ನಾವು?
ಅಷ್ಟೆಲ್ಲ ತಿಂದು ಇಷ್ಟೆಲ್ಲ ತಿನ್ನೋದ್ರೊಳಗೆ
ಏನೇನದ ತೋರ್ಸು ನೋಡಲ್ಲ.
Fried rice, chicken curry, white rice,
ಯಪ್ಪ ದೇವ್ರೆ. ಈ ಸೈಡ್ ಬಂದೀವಲ್ಲ, ನುಗ್ಗು ತಿಂತಾರಂತ ತರ ಬಿಟ್ರ ಅವ್ರು ಹಂಗೆ.
ಏ ಅಲ್ಲ,
ಅನ್ಲಿಮಿಟೆಡ್ ಐತಿ.
roti.
ನಂದ್ಬಿಟ್ಟೆ, ತುಮಾರ ಬಫೆ ಮೇ ಕ್ಯಾ ಕ್ಯಾ ಸಬ್ ಲೇಕೆ ಯಾವ ಅಂದ್ಬಿಟ್ಟೆ. ಅವ್ರ ಬಲ್ಲಿ ಏನೇನು ಅದಾವ ಎಲ್ಲ ಥರ ಬಿಟ್ರ ಅವ್ರು.
ಏ, ಸಾಕಂದ್ರೆ ವಾಪಸ್.
ಸಾಕಂದ್ರೆ ಒಂದೊಂದು ಯೂಸ್ ಮಾಡೋದು ಬೇಡ, ಒಂದೊಂದು ತಿನ್ನೋದು ಬೇಡ, ಯಾವ್ದು ಯಾವುದೂ ಇಲ್ಲ.
ಗ್ರೇವಿ ರೊಟ್ಟಿ ತೊಗೊಂಡು.
ಗ್ರೇವಿ ರೊಟ್ಟಿ ತಿಂದು ಎದ್ದು ಬಿಡಮ್ಮ. ಗ್ಯಾರಂಟಿ ಇವನ್ನೆಲ್ಲ ನಾವು ತಿನ್ನಲಿಲ್ಲ ಅಂದ್ರೆ ಕಟ್ಟಿ ಬಿಡ್ತಾರೆ ನಮ್ಮನ್ನು.
ಇದನ್ನ ಏನು ಮಾಡ್ಬೇಕು ಗೊತ್ತು?
ಫೈನ್ ಗೀನ್ ಹಾಕ್ಯಾರ ಅಂತೀನಿ, ತಿನ್ನಕ್ಕಾಗಲ್ಲ ಅಂತ. ಎಲ್ಲ ತುಂಬ ಅಂದಿದ್ದ ಇದು ಆತು ನೋಡಿ.
ಆದ್ರೆ ವೇಸ್ಟ್ ಮಾಡಬಾರ್ದು, ಅದು ಒಂದೇ ಮೇನ್.
ವೇಸ್ಟ್ ಮಾಡಬಾರ್ದು, ಆಲ್ಮೋಸ್ಟ್ ತಿಂದು ಮುಗ್ಸು.
ವೇಸ್ಟ್ ಮಾಡಲಾರ್ದಂಗೆ ಇಲ್ಲಿ ಇಷ್ಟ ಅದಾವು, ಇಲ್ಲಿ ಇಷ್ಟ ಅದಾವು.
ಲಾಸ್ಟಿಗೆ ಸುಂಟಾನ್ ಪ್ಯೂರ್ ವೆಜ್ ರಸಮ್ ರೈಸ್. ಇದು ವೆಜ್ ಫ್ರೈಡ್ ರೈಸ್, ಇದು ಚಿಕನ್ ಫ್ರೈಡ್ ರೈಸ್.
ಇದ್ರಾಗ ಹಾಕ.
ಇದು ರಸಮ್ ಜೋಡಿ ತಿನ್ನಾವತ್ತ.
ಫಿಶ್ ಕರಿ, ಫಿಶ್ ಕರಿ ಅಲ್ಲ.
ವೈಟ್ ರೈಸ್ ಬೇಕೇನ?
ನೋಡಂತ.
ಐತಲ್ಲಿ ವೈಟ್ ರೈಸ್.
ಇದು.
ರೈಸ್ ಎಲ್ಲ ವಾಪಸ್ ಕಳ್ಸಾಗುತ್ತೀವಿ, ತಿನ್ನೋಕ್ಕಾಗಲಿಲ್ಲ ನಮಗೆ. ಏನೇನು ಇರ್ಬೇಕು ಅಷ್ಟೇ ತಿಂದು ಉಳ್ದಿದ್ದೆಲ್ಲ ವಾಪಸ್ ಹೊಂಟೈತಿ.
ಇಲ್ಲೇನು ಗುಳ್ಳೆ ಆಗೈತೆ ಅದನ್ನು?
ಫಸ್ಟ್ ಇವನ ಓಡೋಗ್ಬಿಟ್ಟ ಪ್ರೇಮು, ಹೌದೀಪ ತಿನ್ನಂದ್ರೆ
ಹ್ಞೂ.
ಹುಡುಗ ನೀ ಎತ್ಕೊಳಕ್ ಬಂದೆ ನಾನು ಏನೋ ಉಂಟಿದ್ದೆ.
ಅದು ನೆವ ಮಾಡ್ಕೇಸಿ ಕೈ ಕೊಟ್ಟ ನಮಗೆ, ಅದಕ್ಕೆ ನಮ್ಗೆ ತಿನ್ನೋಕ್ಕಾಗಲಿಲ್ಲ. ಲಾಸ್ಟಿಗೆ ಜಾಮೂನು ಒಂದೊಂದು ಐಸ್ ಕ್ರೀಮ್ ಹೊಡೆದು ಸರ್ ಫಸ್ಟ್ ಜಾಮೂನ್ ತಿನ್ನು. ತೋ ನೀರು ಭಾಳ ಕುಡಿಬಾರ್ದು ಸುಂತ, ಇವೆಲ್ಲ ತಿನ್ನೋಕ್ಕಾಗಲ್ಲ ನಮ್ಗೆ. ಜಾಮೂನ್ ಖಾಲಿ ಈಗ. ಈಗ ಐಸ್ ಕ್ರೀಮ್ ಕೈ ಹಚ್ಚೋದು ಈಗ. ತೋರವ ಹೇ ಸುಂತ
ಲಾಸ್ಟಲ್ಲಿ ನಮಗೆ ಜಾಮೂನ್ ಮತ್ತು ಐಸ್ ಕ್ರೀಮ್.
ತೋ ದೀಪ, ಇದು ಭಾಳ ಐತೆ ನೋಡಿ. ಮತ್ತೆ ಆಮೇಲೆ ಬೈ.
ಏ, ಆದ್ರೆ ಕೊಡೋಣ.
ಹಾಂ,
ನಾ ಎಲ್ಲೇ ಕುಂದಿರ್ಬೇಕು ಅಲ್ಲಿ.
ಎಲ್ಲಿ ಇಲ್ಲಿ ಕೊಡ್ತ್ಯಾ?
ಇದೊಂದು.
ಈಗ ಇಷ್ಟೊತ್ತನ ತಿನ್ನೋದು ತಿನ್ನಿಲ್ಲ ಇಬ್ಬರು ಸೇರಿ. ಜಾಮೂನು ಮತ್ತು ಇದು ಐಸ್ ಕ್ರೀಮ್ ಎಕ್ಸ್ಟ್ರಾ ಮತ್ತೆ ಆರ್ಡ್ರ್ ಮಾಡ್ಯಾರ ಈಗ.
ಅಕ್ಕಾಗ ಐಸ್ ಕ್ರೀಮು, ಐಸ್ ಕ್ರೀಮ್ ಇಷ್ಟ ಅಕ್ಕ, ನಂಗೆ ಜಾಮೂನ್ ಇಷ್ಟ.
ದೀಪಾ ಜಾಮೂನ್ ಆರ್ಡ್ರ್ ಮಾಡ್ಯಾಳ, ಸುಂತ ಐಸ್ ಕ್ರೀಮ್ ಮತ್ತು ಎಕ್ಸ್ಟ್ರಾ ಆರ್ಡ್ರ್ ಮಾಡ್ಯಾರ ಈಗ.
ಆರ್ಡ್ರ್ ಇಲ್ಲ, ಅನ್ಲಿಮಿಟೆಡ್ ಐತಲ್ಲ ಅದೇ.
ಸರ್ ಈಗ ಬಂದ್ರು ನೋಡಿ. ಹಾಂ, ಅನ್ಲಿಮಿಟೆಡ್ ಐತಂದ್ರೆ ಊಟ ಮಾತ್ರ ಬೆಂಕಿ, ಆದ್ರೆ ತರಿಸಿದ್ದೆಲ್ಲ ತಿನ್ನೋಕ್ಕಾಗಲಿಲ್ಲ.
ನೀನು ಐಸ್ ಕ್ರೀಮ್
ಅಂದರೆ ಇವತ್ತು ಮಂದಿ ಕಮ್ಮಿ ಬಂದಾರಲ್ಲ ಅವರು, ಮಂದಿ ಜಾಸ್ತಿ ಇದ್ರೆ ಬಫೆ ಒಳಗೆ ಕೊಡ್ತಾರಂತ, ಇಲ್ಲಾಂದ್ರೆ ಟೇಬಲ್ ಸರ್ವಿಸ್ ಕೊಡ್ತಾರಂತ. ಸೊ ನಾ ಏನು ಅನ್ಕೊಂಡೆ, ಎಲ್ಲ ತಂದುಬಿಟ್ರೆ ಅಂದೀನಿ. ಇನ್ನೂ ಥರ ಆಗುತ್ತಿದ್ರು ಅವರು, ಸಾಕು ನಿಂದ್ರಿಸ್ರಿ ಅಂತಂದು ಮತ್ತು ಅದ್ರಾಗ ಒಂದು ಎರಡೆರಡು ಚಮಚ ಎರಡೆರಡು ಚಮಚ ಹಾಕ್ಕೊಂಡು ವಾಪಸ್ಸೆಲ್ಲ ಕಳ್ಸೀವಿ. ಸಂಜೆ ಆಗಿ ಟೈಮಿಗೆ ಆರಾಮಾಗಿ ವಾಕ್ ಮಾಡಿಕೊಂಡು ಸ್ವಲ್ಪ ಹೊಟ್ಟೆ ಕರಗಿಸ್ಕೊಂಡಿವಿ. ಈಗ ಲಾಸ್ಟ್ ಚಾ ಒಂದು ಕೊಡ್ತಾರಂತ, ಚಾ ಸ್ನ್ಯಾಕ್ಸ್ ತಿಂದು ಕುಡಿದು ಅದೊಂದು ಮೆಟ್ಕಿತ್ತು ಈಗ ಮೊದಲು ಚಾ ಕುಡಿ. ಲಾಸ್ಟ್ ಇದು ಚಾ ಬಜ್ಜಿ ತಿಂದ ಮನೆ ಕಡೆ ಎದ್ದು ಬಿಡೋದು. ಪಾಪ ಸುಂಟ ತಿನ್ನಾವತ್ತಲ್ಲ ದೂರ ಕೂತ್ಬಿಟ್ಟ. ನಾ ಒಬ್ಬನೇ ಖಾಲಿ ಮಾಡ್ಬೇಕಿಲ್ಲ, ಇದನ್ನ ಅರ್ಧ ಅವ್ರಿಗೆ ಶೇರ್ ಮಾಡ್ತೀನಿ, ನಾ ಸ್ವಲ್ಪ ಇರ್ತೇನೆ. ಬರೀ ಎಲ್ಲರೂ ಚಾ ಕುಡಿ ಮೂಸ್
ಏ ಯಪ್ಪ, ಯಾರಿಗಾರ ಹಿಂಗ ಹೇಳಿ ಎದ್ರು ಮೆಣಸಿನ್ಕಾಯಿ ಇದ್ರೆ ನಂಗೆ ಚೆನ್ನಾಗಿ ಬರಬೇಕು.
ತೋ ಮೆಣ್ಸಿನ್ಕಾಯಿ ಅದು ಆ ಬೀಜ ಮೆಣ್ಸಿನ್ಕಾಯಿ ಅಲ್ಲ, ಇಲ್ಲಿ ಮೆಣ್ಸಿನ್ಕಾಯಿ ಬೇರೆ ತಿಂದಾರ ನೋಡಿ.
ಬ್ಯಾಡ, ಹೊಟ್ಟಿ ಉರಿತೈತಿ ನನಗ.
ಓ ಏಳು ಮೇಲೆ ಇನ್ನು ಸಕ್ರೆ ಕಮ್ಮಿ ಐತಿ ಇದಕ್ಕೆ, ಆದ್ರೆ ಚಾ ಮಸ್ತ್ ಐತಿ.
ಕುಡ್ದೇ ಇಲ್ಲಿ ಅನ್ನ ಎಷ್ಟು ಸುಳ್ಳು ಹೇಳ್ತಾನ ನನಗ.
ನಾ ಕುಡ್ದಿಲ್ಲ, ಇವ್ರು ಹೇಳ್ಯಾರ. ಇವ ಹೇಳಿಂದಿಲ್ಲ ನಾ ಈಗ ಅದ ಹೇಳಾಕತ್ತೀನಿ.
ಇದು ಸೀನ್ ಕಟ್ ಮಾಡ್ತಾರ.
ಯಾಕೆ ಹಾಕ್ತೀನಿ, ಅದ್ರಾಗ ಏನೈತಿ? ಹ್ಞೂ ಜಲ್ ಜಲ್ ಕುಡಿಬೇಕು, ಆರತ್ತದು. ಹೋಗುವ ಹೋಗುವ ನಾವು ಮನೆಗೆ ಹೋಗುವ. ತೊಂಬರೋ ಬ್ಯಾಗ್ ನಡಿ. ಹಾಂ ಹಾಂ ಎಲ್ಲ ತೊಗೊಂಡಿನ, ಎಲ್ಲ ಆಡಿ ಇದೊಂದು ಮಿಸ್ ಮಾಡಿವಿ ನಾವು.
ಅಲ್ಲಿ ಅರ್ಬಿ ಎಲ್ಲ ತಗೊಂಡಿಲ್ಲ, ಅಲ್ಲಿ ಒಣಾಕಿದ್ವಲ್ಲ.
ಇದು ಸೈಕಲ್ ಈ ಥರ ಮ್ಯಾಲೆಲ್ಲ ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ. ಈಗ ನಮ್ಮ ಕಾರಲ್ಲಿ ನಿಂತೈತೆ ನೋಡ್ರಿ. ನಾವು ಬಂದಿರೋ ಕಾರ್ ನಮ್ಮ ಕಾರಲ್ಲ. ಈಗ ಗಾಡಿ ಚಾಲು ಆಗಾನ ಮೇಡಮ್ ಅವರು ಇಲ್ಲಿ ಹೊಚ್ಚಿ ಒಗ್ದು ಬಿಟ್ಟಾರ. ನೆಕ್ಸ್ಟ್ ಈಗ ಸೀದಾ ಮನೆಗೆ ಹೋಗಿ ಕೇಸಿ ಭೇಟಿ ಆಗು.
ಆದಷ್ಟು ಸ್ವಲ್ಪ ಕಂಟ್ರೋಲ್ ಮಾಡ್ರಮ್ಮ.
ಕೋಗಿಲೆ ಹಾಡು ಚಂದಾನ.
ಹೋಗಾಗ ಹೆಂಗಿತ್ತು ಅದ್ರಕ್ಕಿಂತ ಬರಾಗಂತೂ ಸ್ವಲ್ಪ ಚಲೋ ಇತ್ತು ಪ್ರಯಾಣ. ಸುನೀತಾ ಮಕ್ಕೊಂಬಿಟ್ಟಿದ್ಲು, ದೀಪಾಗಂತೂ ಏನೂ ಇದು ಆಗಿಲ್ಲ. ಎಲ್ಲ ಸುಖಕರವಾದ ಪ್ರಯಾಣ ಬರಾಗ.